ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು ಮೈಸೂರು ಇವರ ಸಹಯೋಗದಲ್ಲಿ ಮಂಡ್ಯ ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ತು ಗೊರುಚ ದತ್ತಿ ನಿಧಿ 2023ರ ಪ್ರಶಸ್ತಿ ಪ್ರದಾನ ಸಮಾರಂಭ ಮಂಡ್ಯ ನಗರದ ಕೆವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮವನ್ನು ಶ್ರೀ ತ್ರಿನೇತ್ರ ಮಹಂತ ಸ್ವಾಮೀಜಿಗಳು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ನಂತರ ಡಾಕ್ಟರ್ ಬಸವರಾಜ ಕಲ್ಕುಡಿ ಅವರಿಗೆ ಶರಣ ಪ್ರಶಸ್ತಿ, ಡಾಕ್ಟರ್ ಸಂಧ್ಯಾ ರೆಡ್ಡಿ ಅವರಿಗೆ ಜಾನಪದ ಪ್ರಶಸ್ತಿ ಹಾಗೂ ಡಾಕ್ಟರ್ ಸಿ ನಾಗಭೂಷಣ್, ಬಾಲಕೃಷ್ಣ ಜಂಬಗಿ ಅವರಿಗೆ ಕ್ರಮವಾಗಿ ಶರಣ ಸಾಹಿತ್ಯ ಗ್ರಂಥ ಪ್ರಶಸ್ತಿ ಮತ್ತು ಜನಪದ ಸಾಹಿತ್ಯ ಗ್ರಂಥ ಪ್ರಶಸ್ತಿಯನ್ನು ಪ್ರದಾನ ಮಾಡಿದರು.
ಈ ಒಂದು ಸುಂದರ ಕ್ಷಣವಿನ ಪುಸ್ತಕದಲ್ಲಿ ಅಚ್ಚಳಿಯದಂತೆ.
ನಂತರ ಮಾತನಾಡಿದ ಅವರು, ನಮ್ಮ ಶ್ರಮದಿಂದ ನಮ್ಮ ಯೋಗ್ಯತೆಯನ್ನು ಅಳೆಯಬೇಕು. ಕಷ್ಟಪಟ್ಟರೆ ಹಣ ಸಿಗುತ್ತೆ, ಇಲ್ಲ ಅಂದ್ರೆ ಸಿಗೋದಿಲ್ಲ. ಬೇರೊಬ್ಬರನ್ನ ನೋಡಿ ಹೊಟ್ಟೆ ಕಿಚ್ಚು ಪಡಬಾರ್ದು ಎಂದರು. ಭಗವಂತ ಏನನ್ನ ಬರೆದಿದ್ದಾನೋ ಅದನ್ನ ಬದಲಾಯಿಸೋದಕ್ಕೆ ಸಾಧ್ಯವೇ ಇಲ್ಲ. ಮನುಷ್ಯನಲ್ಲಿ ಕಲಿಯಬೇಕಾಗಿರೋದು, ಓದಬೇಕಾಗಿರೋದು ಏನೂ ಇಲ್ಲ. ಒಬ್ಬ ಮನುಷ್ಯನಿಗೆ ಸೌಜನ್ಯ ತೋರುವುದೇ ದೊಡ್ಡದು. ಮನುಷ್ಯನನ್ನ ಕೇವಲವಾಗಿ ಕಾಣದೆ ಹೋದ್ರೆ ಅದೇ ದೊಡ್ಡ ತಪಸ್ಸು ಎಂದರು.
ಈ ಜಗತ್ತೊಳಗೆ ಯಾವ ಮೂಲೆಯಲ್ಲಿ ಬಿಟ್ರು ಬದುಕಿ ಬರ್ತೀನೋ ಅನ್ನೋ ಭರವಸೆ ಮತ್ತು ವಿಶ್ವಾಸ ಇದೆ. ಈ ಶರಣ ಸಾಹಿತ್ಯ ಪರಿಷತ್ತನ್ನ ಹೇಗೆ ಬೆಳೆಸಬೇಕು, ಎಲ್ಲಿ ಹೇಗೆ ಉಳಿಸ್ಬೇಕು, ಯಾರಿಗೆ ಅದನ್ನ ಕಟ್ಟಬೇಕು ಅನ್ನೋ ಒಂದು ಸಂಯಮ ಇದೆಯಲ್ಲ, ಒಂದು ಚಾಣಕ್ಯ ತಂತ್ರ ಇದೆಯಲ್ಲ, ಬಹುಶಃ ನನಗನ್ಸಿದ ಮಟ್ಟಿಗೆ ಇದಕ್ಕಿಂತ ಸೋಮಶೇಖರ್ಗಿಂತ ಸೂಕ್ತ ಬೇರೆ ಯಾರೂ ಇಲ್ಲ. ಅವರನ್ನು ಮಾಡಿರೋದಕ್ಕೆ ನಾನು ಈ ಸಂದರ್ಭದಲ್ಲಿ ಪೂಜ್ಯರು ಮತ್ತು ಯಾವ ಸಮಿತಿ ಇದಾರಲ್ಲ ಅವರಿಗೆ ನಾನು ಧನ್ಯವಾದಗಳನ್ನ ನಾನು ಹೇಳಲಿಕ್ಕೆ ನಾನು ಬಯಸ್ತೀನಿ.
ಈ ಸಂದರ್ಭದಲ್ಲಿ ಹಿರಿಯ ಸಾಹಿತಿಗಳಾದ ಡಾಕ್ಟರ್ ಪ್ರದೀಪ್ ಕುಮಾರ್ ಹೆಬ್ರಿ ಅಭಿನಂದನಾ ನುಡಿಗಳನ್ನಾಡಿದರು.
ಗೊರುಚ ಸರ್ ಅವರು ರಜೆಯ ದಿವಸಗಳಲ್ಲಿ ಅವರು ದಿನಗೂಲಿ ಕೆಲಸಕ್ಕೆ ಹೋಗ್ತಾ ಇದ್ರಂತೆ. ಆಗ ಅವರು ಹೇಳ್ತಾರೆ, ನನಗೆ ದಿನಗೂಲಿಗಿಂತಲೂ ಮುಖ್ಯವಾದದ್ದು ಮಧ್ಯಾಹ್ನದ ಒಂದು ಹೊತ್ತಿನ ಊಟ ಮಾತ್ರ. ಒಬ್ಬ ಮನುಷ್ಯ ಯಾವ ಎತ್ತರಕ್ಕೆ ಏರಬಹುದು ಎಂಬುದನ್ನು ನಮ್ಮ ಕಣ್ಣೆದುರು ಸಾಕ್ಷಾತ್ ರೂಪದಲ್ಲಿ ತೋರಿಸಿಕೊಟ್ಟವರು ಗೊರುಚ ಸರ್ ಅವರು. ಅವರ ದರ್ಶನ ಭಾಗ್ಯವೆನ್ನುವಂಥದ್ದು ವಚನಕಾರ ಸೊಡ್ಡಳ ಬಾಚರಸನ ಮಾತುಗಳಲ್ಲಿ ನೆನಪು ಮಾಡಿಕೊಳ್ಳುವುದಾದರೆ, ಮನೆದೊಡೆಯ ಮನೆಗೆ ಬಂದಡೆ ಮನ ಮನದಲ್ಲಿ ಅಚ್ಚೊತ್ತಿದಂಪುದು ನೋಡಯ್ಯ, ಮನಕ್ಕೆ ಮನೋಹರ ಚಿತ್ತಕ್ಕೆ ಮನೋಹರವಾಗಿರುವುದಯ್ಯ. ನಮ್ಮ ಕಣ್ಣೆದುರು ಗೊರುಚರವರು ಇದ್ದಾರೆ ಅನ್ನುವಂಥದ್ದೇ ನಮ್ಮ ಬದುಕಿನ ಐಸಿರಿಗಳಲ್ಲಿ ಒಂದು.
ಕಾರ್ಯಕ್ರಮದಲ್ಲಿ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ಗೌರವ ಸಲಹೆಗಾರರಾದ ನಾಡೋಜ ಡಾಕ್ಟರ್ ಗೋರು ಚನ್ನಬಸಪ್ಪ, ಕರ್ನಾಟಕ ಸಂಘದ ಅಧ್ಯಕ್ಷ professor Jayaprakash Gowda, doctor C Somashekar, MB Rajashekar, MS Shivaprakash, Somashekar Ganji ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.